ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ನೂರು ಕೋಟಿಗೂ ಹೆಚ್ಚು ಫ್ರಾಡ್ ಆಗಿದೆ, ಮೋಸ ಆಗಿದೆ. ಮಹಿಳೆಯರಿಗೆ ಟೋಪಿ ಹಾಕಿದ್ದಾರೆ, ಹಲವಾರು ಮಹಿಳೆ ಸೇರಿದಂತೆ ಅನೇಕರು ಈ ಮೈಕ್ರೋ ಫೈನಾನ್ಸ್ ಶಾಮೀಲಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಕೂಡ ಇದನ್ನು ಸಮಗ್ರವಾಗಿ ನಾನು ತನಿಖೆ ನಡೆಸ್ತೇನೆ, ಮೂರು ಪೊಲೀಸ್ ಅಧಿಕಾರಿಗಳನ್ನು ಇದಕ್ಕಾಗಿ ನೇಮಿಸಿದ್ದಾರೆ. ಆದರೆ ಪೊಲೀಸರು ಇಷ್ಟುವರೆ ದಿನವರೆಗೆ ಈ ನೂರು ಕೋಟಿ ಅವ್ಯವಹಾರ ಆದರೂ ಕೂಡ ಹದಿನೈದು ಸಾವಿರಕ್ಕೆ ಹೆಚ್ಚು ಮಹಿಳೆಯರು ಮೋಸ ಹೋಗಿದ್ರು ಕೂಡ ಇವರು ಯಾಕೆ ಗಮನ ಹರಿಸಿಲ್ಲ? ಸ್ವತಃ ಸತೀಶ್ ಜಾರಕಿಹೊಳಿ ಮತಕ್ಷೇತ್ರದಲ್ಲಿ ಆದಂಥದ್ದು ಸುವರ್ಣಸೌಧ ಏನು ಅಧಿವೇಶನ ನಡೀತಾ ಇತ್ತು, ಅಲ್ಲಿ ಕೂಡ ಈ ಮಹಿಳೆಯರು ತಮ್ಮ ಬೇಡಿಕೆಯಾಗಿ ಬೇಡಿಕೆಯನ್ನು ಇಟ್ಟಿದ್ರು, ಮಧ್ಯವರ್ತಿಗಳನ್ನು ನೀವು ಅರೆಸ್ಟ್ ಮಾಡಬೇಕಂತೇಳಿ. ಸತೀಶ್ ಜಾರಕಿಹೊಳಿ ಕೂಡ ಅದನ್ನು ಹೇಳಿದ್ದಾರೆ. ಮಧ್ಯವರ್ತಿಗಳು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ನಾವು ಅರೆಸ್ಟ್ ಮಾಡಿ ಸೂಕ್ತ ಕ್ರಮ ಕೈಗೊಳ್ತೇವೆ, ಆದ್ರೆ ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನುವಂಥ ಸೂಚನೆ ಕೂಡ ಅವರು ನೀಡಿದ್ದಾರೆ.
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ, ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಸಬ್ಸಿಡಿ ಹಣ ಇಲ್ಲ, ಎಲ್ಲ ಲೋನ್ ಹಣ. ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದೀವಿ ನಾವು, ಇನ್ನು ಇಬ್ರು ತನಿಖೆ ಮಾಡ್ಬೇಕಾಗಿದೆ, ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ. ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು? ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತು. ಅದು ಹೆಂಗ್ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ. ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ. ಸೊ ಅಲ್ಲಿವರೆಗೆ ರಿಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ ಅವ್ರು. ಸೊ ಯಾರು ಕೂಡ ಅವ್ರು ಯಾರೋ ಸೋಮೋಟೋ ತುಂಬುವಂಗಿದ್ರೆ ತುಂಬಬಹುದು. ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರೆಗೆ, ಒಂದ್ ಹಂತಕ್ಕೆ ಬರೋವರೆಗೆ ಯಾವ್ದೇ ರೀತಿಯಿಂದ ಅವ್ರಿಗೆ ಹರಾಸ್ಮೆಂಟ್ ಮಾಡಬಾರ್ದ ಡಿ ಸಿ ಅವರು ನಾವು ಸೂಚನೆ ಕೊಟ್ಟಿದ್ವಿ.
ಸರ್, ಎಷ್ಟು ಅಮೌಂಟ್ ಅಂತ ಏನಾದ್ರು ಗೊತ್ತಿಲ್ಲ?
ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಒಂದೇ ಮೈಕ್ರೋ ಫೈನಾನ್ಸ್ ಸರ್, ಬೇರೆ ಬೇರೆ?
ಇಲ್ಲ, ಬೇಡ, ಸುಮಾರು ಒಂದ್ ನಲವತ್ತು ಮೈಕ್ರೋ ಫೈನಾನ್ಸ್ ಅವ್ರು ಕೂಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ, ಅದೇನು ಪ್ರಶ್ನೆ ಇಲ್ಲ. ಯಾ- ಹೆಂಗಾಯ್ತು, ಯಾರು ಮಾಡೋದು ಕಂಡುಹಿಡಿಬೇಕಾಯ್ತು.
ಇದರಿಂದ ಏನಾದ್ರು ವ್ಯವಸ್ಥಿತವಾಗಿ ಏನಾದ್ರು
ಐದಾರು ಅದರ ಟೀಮ್ ಇದಲ್ಲ, ಅದೇ ಒಂದ್ ಮೂರ್ನಾಲ್ಕು ಜನ ಲೇಡೀಸ್ ಅದಾರೆ. ಇದಕ್ಕೆ ಭಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ. ಅವ್ರಿಗೆ ಸಬ್ಸಿಡಿ ಹಣ ಬರ್ತಂತ ಹೇಳಿ ಸಹಿ ಮಾಡಿಸ್ಕೊಂಡಾರ. ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ. ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿಯಾಗಿದೆ. ಸೊ ನೋಡೋಣ, ಒಂದ್ ವಾರ ಕಾದ್ ನೋಡೋಣ.
ಸರ್, ಇದೇ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದೆ.
ಸರ್ ನೀವು
ಏನ್ ಹೇಳ್ತೀರಿ ಸರ್ ಜನರಿಗೂ ಕೂಡ? ಯಾಕಂದ್ರೆ ಒಂದು ಅವೇರ್ನೆಸ್.
ಇಲ್ಲ, ಮುಂಚೆ ಎಲ್ಲಿ ಆಗಿಲ್ಲ, ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು. ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದು ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ. ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ. ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ರೆ ನೋಡೋಣ.
ಸರ್, ಇದು ಲಾಸ್ಟ್ ಟೈಮ್ ಕಾರ್ಪೊರೇಷನ್ ಒಳಗೆ ಹೇಳಿದ್ರು ಸರ್, ಈ ನಾಲ್ಕು ಘಟಕನ ಮಾಡ್ರಿ, ಅದು ತ್ಯಾಜ್ಯ ವಿಲೇವಾರಿ ಮಾಡೋದು.
ಅದು ಹೇಳಿದೀವಿ, ಮಾಡ್ಬೇಕಲ್ಲ ಈಗ
ಅದು ಈಗ ಸಮಸ್ಯೆ ಆಗಿದೆ ಸರ್. ಈಗ ಹಸಿ ಕಸ ಒಣ ಕಸ ಅಂತ ಬೇರೆ ಬೇರೆ ಮಾಡಕ್ ಹೋಗಿ ದಿನ ಪೂರ್ತಿ ಕಸ ಸಂಗ್ರಹಣೆ ಮಾಡೋದೇ ಆಗ್ಬಿಟ್ಟಿದೆ ಕಾರ್ಪೊರೇಟ್ ಕಾರ್ಮಿಕರು.
ಸಮಸ್ಯೆ ಆಗಿದೆ, ಮಾಡ್ಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡ್ಬೇಕು. ನಾಲ್ಕಂತೆ ಆಗ್ಲೇಬೇಕು. ಯಾಕೆ ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ನೋಡೋಣ, ಪ್ರಯತ್ನ ಮಾಡೋಣ.
ಸರ್, ಈಗ ಬಿಜೆಪಿ ಅವರು ಇವತ್ತು ಪೋಸ್ಟರ್ ಅಂಟಿಸುವಂತದ್ದನ್ನು ಮಾಡಿದ್ದಾರೆ, ಅಭಿಯಾನ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಗೋಡೆ ಮೇಲೆ ಪೋಸ್ಟರ್.
ಮಾಡೇ ಮಾಡ್ತಾರೆ. ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು. ತನಿಖೆ ಆದ್ಮೇಲೆ ನೋಡೋಣ ಅದ್ರ ಬಗ್ಗೆ.
ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು ಕಾಂಗ್ರೆಸ್ ಅವರು. ಈಗ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಖರ್ಗೆ ಅವರು ಅಂತ ಹೇಳಿ ಬಿಜೆಪಿ.
ಅಲ್ಲಿ ಇದ್ರಲ್ಲಿ ಅವ್ರ ಹೆಸರು ಇದೆ ಇಲ್ಲ, ಇಲ್ಲ ಎಲ್ಲಿ ಇಲ್ಲಲ್ಲ, ಇದೆ ಅವ್ರ ಹೆಸರು ಇದ್ದಂಗೆ ಕಾಣೋಲ್ಲ. ಅದ್ರಲ್ಲಿ ಈಶ್ವರಪ್ಪನ ಹೆಸರು ಅವ್ನು ಬರ್ದಿದ್ದ ಸಂತೋಷ್ ಪಾಟೀಲ್ ಬರ್ದಿಟ್ಟಿದ್ದು, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ತನಿಖೆ ನಡೀತಾ ಇದೆ, ಹೆಂಗಾರು ಪೊಲೀಸ್ ರಿಜಿಸ್ಟರ್ ಆಗಿದ್ದು ಕಂಪ್ಲೇಂಟ್ ಆಗ್ಲಿ, ನಂತರ ನೋಡೋಣ.
ಒಟ್ಟಾರೆ ಐವತ್ತು ಲಕ್ಷದ ಈ ಪ್ರತಿಯೊಂದು ಮಹಿಳೆಯರ ಕಡೆಯಿಂದ ತೆಗೆದುಕೊಂಡಿರಲಿಲ್ಲ. ಆದರೆ ಕೇವಲ ಇಪ್ಪತ್ತೈದು ಸಾವಿರ ತೆಗೆದುಕೊಂಡು, ಇಪ್ಪತ್ತೈದು ಸಾವಿರ ತಮಗೆ, ಇಪ್ಪತ್ತೈದು ಸಾವಿರ ಮಹಿಳೆ ಕೊಟ್ಟು ಈ ದೊಡ್ಡ ಫ್ರಾಡ್ ನಡೆದು ಹೋಗಿದೆ. ಇಲ್ಲಿ ಮಂಜುನಾಥ್ ಅನ್ನೋಂಥ ಒಬ್ಬ ವ್ಯಕ್ತಿ ಇದರ ಹಿನ್ನೆಲೆ ಇದ್ದಾನೆ. ಇದನ್ನು ಪೊಲೀಸರು ಮೊದಲು ಅರ್ಥ ಮಾಡಿಕೊಳ್ಬೇಕು. ಈತನನ್ನು ಬಂಧಿಸಿದರೆ ಎಲ್ಲವೂ ಹೊರಗೆ ಬರ್ತದೆ. ಯಾಕಂದರೆ ಮೊದಲೇ ಇವರಿದ್ದರು, ನಂತರ ಈ ಈ ಎರಡು ಗ್ಯಾಂಗ್ ಮಧ್ಯೆ ಬೇಸರ ಉಂಟಾಗಿದ್ದರಿಂದ ನಾವೇ ಯಾಕೆ ಮಾಡಬಾರ್ದು ಅಂತೇಳಿ ಅವರು ಕೂಡ ಹೊಸ ಒಂದು ಈ ಫ್ರಾಡ್ ಫೈನಾನ್ಸನ್ನು ತೆಗೆದಿದ್ದಾರೆ. ಒಟ್ಟಾರೆ ಎಲ್ಲರಿಗೆ ನ್ಯಾಯ ಸಿಗಬೇಕು. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗಬಾರ್ದು. ನೊಂದ ಮಹಿಳೆಯರಿಗೆ ಸತೀಶ್ ಜಾರಕಿಹೊಳಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾಕಂದರೆ ಮಂಜುನಾಥ್ ಅನ್ನುವಂಥ ವ್ಯಕ್ತಿ ಸತೀಶ್ ಜಾರಕಿಹೊಳಿಗೆ ಬೇಕಾದಂಥ ಮನುಷ್ಯ. ಈತನ್ನ ಹೇಗೆ ಇವರು ಅರೆಸ್ಟ್ ಮಾಡ್ತಾರೆ, ಯಾವ ರೀತಿ ವಿಚಾರಣೆ ಮಾಡ್ತಾರೆ? ಒಟ್ಟಾರೆ ಇದು ಸಮಗ್ರವಾದಂಥ ತನಿಖೆ ನಡೆಸಬೇಕು. ನಾನು ಸೂಕ್ತ ಕ್ರಮಕ್ಕೆ ಹೋಗ್ಕೊಳ್ತಾ ಅಂತ ಹೇಳಿದರೆ ಪೊಲೀಸರು ಕೂಡ ಯಾರು ಮಧ್ಯವರ್ತಿಗಳಿದ್ದಾರೆ ಅವರು ಖರೆ ಖರೆ ಮಧ್ಯವರ್ತಿಗಳನ್ನ ಹಿಡಿದು ವಸೂಲಿ ಮಾಡಬೇಕು. ಅಂದಾಗ ಮಾತ್ರ ಇದಕ್ಕೊಂದು ನ್ಯಾಯ ಸಿಗ್ತದೆ. ಇಂಥ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಮಹಿಳೆಯರು ಕೂಡ ಮೋಸ ಹೋಗಬಾರ್ದು. ಇಪ್ಪತ್ತೈದು ಸಾವಿರ ಕೊಡ್ತೇವೆ, ನೀವು ಯಾವುದು ಏನೂ ತುಂಬೋದು ಅಗತ್ಯ ಇಲ್ಲ ಅಂತೇಳಿ ಬಕರ ಬೀಳ್ತಾ ಇದ್ದಾರೆ. ಹೆಚ್ಚಾಗಿ ಇಂಥ ವ್ಯವಹಾರಗಳಿಂದ ದೂರ ಇರಬೇಕು. ಪೊಲೀಸರು ಕೂಡ ಅನೇಕ ವೇಳೆ ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾ ಬಂದಿದ್ರು. ಆದರೆ ನೂರು ಕೋಟಿ ಏನು ವಂಚನೆ ಆಗುವವರಿಗೆ ಈ ಪೊಲೀಸ್ ಇಲಾಖೆಯವರು ಏನು ಮಾಡ್ತಾಯಿದ್ರು? ಸತೀಶ್ ಜಾರಕಿಹೊಳಿ ತಮ್ಮ ಕ್ಷೇತ್ರದಲ್ಲಿ ಇಂಥ ಘಟನೆ ನಡೀತಿದ್ರು ಕೂಡ ಇದು ಯಾಕೆ ಅವ್ರ ಗಮನಕ್ಕೆ ಬರಲಿಲ್ಲ? ಒಮ್ಮೆ ಅನೇಕರು ಕೂಡ ಸತೀಶ್ ಜಾರಕಿಹೊಳಿ ಮನೆಗೆ ಹೋಗಿ ಇವರಿಗೆ ಇದ್ದ ವಿಷಯವನ್ನು ಹೇಳಿದ್ದಾರೆ. ಆದರೆ ಇವರು ಅದರ ತಲೆಗೆ ಹಾಕಿಕೊಳ್ಳೇ ಇಲ್ಲ. ಯಾವಾಗಿದು ಬುಗ್ಗಂತೂ ಹೊರಗೆ ಬಂತು ಆವಾಗ ಇವರು ಎಚ್ಚೆತ್ತುಕೊಂಡು ತನಿಖೆಗೆ ಅವಕಾಶವನ್ನು ನೀಡಿದ್ದಾರೆ. ನೋಡೋಣ ಯಾವ ರೀತಿ ಇದು ತನಿಖೆ ಮುಂದುವರಿತೈತೆ ಅನ್ನೋದು. ಮಹಿಳೆಯರಿಗೆ ನ್ಯಾಯ ಸಿಗಬೇಕು. ನಾಳೆ ಮತ್ತೊಂದು ತಗೊಂಡು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.